ನಾನು ಅವನಲ್ಲಿ ಇರುತ್ತೇನೆ, ಅವನು ನನ್ನಲ್ಲಿ ಇರುವನು.
내가 그 안에, 그가 내 안에. 이건 이제 예수님께서 우리에게 주셨던 말씀이죠.
ಇದನ್ನೇ ಯೇಸು ನಮಗೆ ಹೇಳಿದರಲ್ಲವೇ?
예수님 주신 그 말씀의 진정한 그 의미와 그 뜻을 하나님의 가르침 가운데서 함께 살펴보도록 하겠습니다.
ದೇವರ ಬೋಧನೆಗಳನ್ನು ಒಟ್ಟಿಗೆ ಪರಿಶೀಲಿಸುವ ಮೂಲಕ ಯೇಸುವಿನ ಮಾತುಗಳ ನಿಜವಾದ ಅರ್ಥವನ್ನು ಕಂಡುಹಿಡಿಯೋಣ. ಯೋಹಾನನು ಅಧ್ಯಾಯ ಆರು ವಚನ ಐವತ್ಮೂರನ್ನು ನೋಡೋಣ.
요한복음 육 장 오십삼 절의 말씀 함께 보겠습니다. 예수께서 이르시되 내가 진실로 진실로 너희에게 이르노니 인자의 살을 먹지 않고 인자의 피를 마시지 아니하면 너희 속에 생명이 없느니라.
ಯೇಸು ಅವರಿಗೆ, ನಿಮಗೆ ನಿಜನಿಜವಾಗಿ ಹೇಳುತ್ತೇನೆ, ನೀವು ಮನುಷ್ಯಕುಮಾರನ ಮಾಂಸವನ್ನು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೆದಿನದಲ್ಲಿ ಎಬ್ಬಿಸುವೆನು.
내 살을 먹고 내 피를 마시는 자는 영생을 가졌고 마지막 날에 내가 그를 다시 살리리니 내 살은 참된 양식이요 내 피는 참된 음료로다.
ಯಾಕಂದರೆ ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ಇರುತ್ತಾನೆ.
내 살을 먹고 내 피를 마시는 자는 내 안에 거한다 했습니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅವರು ಯೇಸುವಿನಲ್ಲಿ ಇರುವರು. ನಾನು ಅವನಲ್ಲಿ ಇರುತ್ತೇನೆ. ತನ್ನ ಮಾಂಸವನ್ನು ತಿಂದು ರಕ್ತವನ್ನು ಕುಡಿಯುವವರಲ್ಲಿ ಯೇಸು ಇರುತ್ತಾರೆ.
예수님 안에 거하고 나도 그 안에, 나를 먹고 나를 마시는 그 사람 안에 그 하나님 살아계신 아버지께서 나를 보내심에 내가 아버지로 인하여 사는 것 같이 나를 먹는 그 사람도 나로 인하여 살 것이라 하고 했습니다.
ಜೀವ ಸ್ವರೂಪನಾದ ತಂದೆಯು ನನ್ನನ್ನು ಕಳುಹಿಸಿಕೊಟ್ಟಿರಲಾಗಿ ನಾನು ತಂದೆಯಿಂದ ಜೀವಿಸುತ್ತೇನೆ, ಅದರಂತೆ ನನ್ನನ್ನು ತಿನ್ನುವವನೇ ನನ್ನಿಂದ ಜೀವಿಸುವನು.
과연 예수님의 그 살과 예수님의 피가 우리 안에 있게 될 때에 왜 예수님께서 우리 안에 거하시겠다고 하셨는지 이유를 생각해 봐야 되겠습니다.
ನಾವು ಯೇಸುವಿನ ಮಾಂಸವನ್ನು ತಿಂದು ಅವರ ರಕ್ತವನ್ನು ಕುಡಿಯುವಾಗ ಅವರು ನಮ್ಮಲ್ಲಿ ಇರುವರೆಂದು ಯೇಸು ಏಕೆ ಹೇಳಿದರು? ನಾವು ಕಾರಣದ ಬಗ್ಗೆ ಎಚ್ಚರಿಕೆಯಿಂದ ಯೋಚಿಸಬೇಕು.
예수 그리스도께서 내 안에 계실 때에 만나는 사람마다 내가 베풀 수 있고 나눠줄 수 있는 것은 뭐겠습니까?
ಯೇಸು ಕ್ರಿಸ್ತನು ನಮ್ಮಲ್ಲಿ ನೆಲೆಸಿರುವಾಗ ನಾವು ಭೇಟಿಯಾಗುವ ಪ್ರತಿಯೊಬ್ಬರಿಗೂ ನಾವು ಏನನ್ನು ನೀಡಬಹುದು? ನಾವು ಅವರೊಂದಿಗೆ ಏನನ್ನು ಹಂಚಿಕೊಳ್ಳಬಹುದು? ನಾವು ಕ್ರಿಸ್ತನನ್ನು ಇತರರೊಂದಿಗೆ ಹಂಚಿಕೊಳ್ಳಬಹುದು.
그리스도를 나눠드릴 수가 있는 것입니다.
ನನಗೆ ಯಾವುದೇ ದ್ವೇಷವಿಲ್ಲ, ನನ್ನೊಳಗೆ ಯಾವುದೇ ಜಗಳವಿಲ್ಲ.
내게는 미움이라는 것이 없습니다. 다툼이라는 것이 없습니다.
ಹಾಗಾದರೆ ನಾನು ಆ ವಿಷಯಗಳನ್ನು ನಿಮ್ಮೊಂದಿಗೆ ಹೇಗೆ ಹಂಚಿಕೊಳ್ಳಲಿ?
그런데 어찌 당신에게 그것을 나눠드릴 수가 있겠습니까? 내 안에는 오직 그리스도만이 계시니까 정이 달라거든 그리스도를 가져가십시오.
ನನ್ನಲ್ಲಿ ಕ್ರಿಸ್ತನು ಮಾತ್ರ ಇರುವುದರಿಂದ ನಾನು ನಿಮಗೆ ಏನನ್ನಾದರೂ ಕೊಡಬೇಕೆಂದು ನೀವು ಬಯಸಿದರೆ ನಾನು ನಿಮಗೆ ಕ್ರಿಸ್ತನನ್ನು ಕೊಡುತ್ತೇನೆ.
이렇게 해서 그리스도를 나눠줄 수 있는 우리의 그 심령이 되어야 되겠더라는 것입니다.
ಇದೇ ರೀತಿ ಕ್ರಿಸ್ತನನ್ನು ಇತರರೊಂದಿಗೆ ಹಂಚಿಕೊಳ್ಳುವ ಹೃದಯ ನಮ್ಮಲ್ಲಿರಬೇಕು. ಈ ಕಾರಣದಿಂದಲೇ ಯೇಸು ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನಿಗೆ ನಿತ್ಯಜೀವವಿದೆ ಎಂದು ಹೇಳಿದರು.
이래서 우리 예수님께서는 내 살을 먹으라, 내 피를 마시라, 그리할 때 너희에게 영생이 있을 것이다. 그리고는 뭐라고 했습니까?
ಮತ್ತು ಅವರು ಇನ್ನೇನು ಹೇಳಿದರು?
그러한 사람을 마지막 날에 구원을 시킬 것이요 살리겠다는 그 같은 가르침을 주시고 내가 너 안에 거할 것이고 너도 바로 내 안에 거하게 될 것이다 하는 이런 귀한 가르침을 주었습니다.
ಕಡೇ ದಿನದಲ್ಲಿ ಅಂತಹ ಜನರನ್ನು ರಕ್ಷಿಸಿ ಎಬ್ಬಿಸುವನು ಎಂದು ಯೇಸು ನಮಗೆ ಕಲಿಸಿದರು. ಅಂತಹ ಜನರು ಯೇಸುವಿನಲ್ಲಿ ಇರುತ್ತಾರೆ ಮತ್ತು ಯೇಸು ಅವರಲ್ಲಿ ಇರುತ್ತಾರೆ ಎಂಬ ಅಮೂಲ್ಯವಾದ ಬೋಧನೆಯನ್ನು ಸಹ ನಮಗೆ ಕೊಟ್ಟರು. ಹಾಗಾದರೆ ಇಂದಿನ ನಮ್ಮ ಜೀವನವನ್ನು ಪರೀಕ್ಷಿಸೋಣ.
그렇다면 과연 오늘 살아가고 있는 우리에게는 내 안에 미움이나 분노나 질투나 시기나 다툼을 지금 가득히 쌓아놨는지, 그리스도에 대한 온갖 덕성과 그리스도의 그 미덕을 내 안에 지금 쌓고 다니는지, 가진 것을 나눠줄 수밖에 없습니다.
ನಾವು ನಮ್ಮ ಹೃದಯದಲ್ಲಿ ದ್ವೇಷ, ಕೋಪ, ಅಸೂಯೆ, ಹೊಟ್ಟೆಕಿಚ್ಚು ಅಥವಾ ಜಗಳವನ್ನು ಬೆಳೆಸಿಕೊಳ್ಳುತ್ತಿದ್ದೇವೆಯೇ? ಅಥವಾ ನಾವು ಕ್ರಿಸ್ತನ ಸದ್ಗುಣಗಳನ್ನು ಮತ್ತು ಆತನ ಒಳ್ಳೆಯ ಸ್ವಭಾವವನ್ನು ನಮ್ಮಲ್ಲಿ ಬೆಳೆಸಿಕೊಳ್ಳುತ್ತಿದ್ದೇವೆಯೇ? ನಮ್ಮಲ್ಲಿರುವುದನ್ನು ಮಾತ್ರ ನಾವು ಹಂಚಿಕೊಳ್ಳಬಹುದು. ಆದ ಕಾರಣ ಬಹಳಷ್ಟು ಪ್ರೀತಿ ಇರುವ ಜನರು ಎಲ್ಲಿಗೆ ಹೋದರೂ ಯಾವಾಗಲೂ ಪ್ರೀತಿಯನ್ನು ನೀಡುತ್ತಾರೆ.
그러니까 사랑이 많은 사람은 어디를 가도 항상 사랑을 베풀고 옵니다. 그러나 미움이나 다툼을 많이 갖고 다니는 사람은 누구와도 만나도 항상 다툼을 나눠놓고 오니까 뒤끝이 못합니다.
ಮತ್ತೊಂದೆಡೆ ಬಹಳಷ್ಟು ದ್ವೇಷ ಅಥವಾ ಜಗಳಗಳನ್ನು ಹೊಂದಿರುವ ಜನರು ಯಾವಾಗಲೂ ತಾವು ಭೇಟಿಯಾಗುವ ಯಾರೊಂದಿಗಾದರೂ ಜಗಳಗಳನ್ನು ಹಂಚಿಕೊಳ್ಳುತ್ತಾರೆ. ಆದ್ದರಿಂದ ಅವರಿಗೆ ಕೆಟ್ಟ ಅಂತ್ಯವಿರುತ್ತದೆ.
그래서 그리스도께서는 너희가 바로 내 안에, 내가 너희 안에 있겠다 하고 했습니다.
ಈ ಕಾರಣಕ್ಕಾಗಿಯೇ ಕ್ರಿಸ್ತನು ನಾನು ಅವನಲ್ಲಿ ಇರುತ್ತೇನೆ, ಅವನು ನನ್ನಲ್ಲಿ ಇರುತ್ತಾನೆ ಎಂದು ಹೇಳಿದರು.
너희 안에 나를 가지라는 것입니다.
ನಿಮ್ಮೊಳಗೆ ನಾನು ಇರಬೇಕು.
너희 안에 나를. 자, 이렇게 가지게 됐을 때 우리는 어떤 장소, 어떤 위치에 있더라도 그리스도를 전파하고 그리스도를 나누고 또 그리스도와 함께할 수 있는 하나님의 귀한 자녀가 되리라고 믿습니다.
ನಾವು ಕ್ರಿಸ್ತನನ್ನು ನಮ್ಮಲ್ಲಿ ಹೊಂದಿರುವಾಗ, ಕ್ರಿಸ್ತನೊಂದಿಗೆ ಇರಲು ಮತ್ತು ನಾವು ಎಲ್ಲಿದ್ದರೂ ಕ್ರಿಸ್ತನನ್ನು ಬೋಧಿಸುವ ಮತ್ತು ಇತರರೊಂದಿಗೆ ಹಂಚಿಕೊಳ್ಳುವ ದೇವರ ಅಮೂಲ್ಯ ಮಕ್ಕಳಾಗಲು ಸಾಧ್ಯವಾಗುತ್ತದೆ ಎಂದು ನಾನು ನಂಬುತ್ತೇನೆ.